ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡಿ, ಜೋರು ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಈಗ ಮನೆ ಕಡೆಗೆ ಹೊರಟ್ಬಿಟ್ವಿ. ಎಲ್ಲರೂ ಇಲ್ಲೇ ನಿಂತಿದ್ದಾರೆ ಮಳೆ ಅಂತ, ನಾವು ಇನ್ನೂ ಜೋರಾದರೆ ಅಂತ ಹೊರಟ್ವಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ತುಳಸಿ ಬೀಜಗಳನ್ನೆಲ್ಲ ನಾನು ಪಾಟಲ್ಲಿ ಹಾಕಿದ್ದೆ. ತುಂಬ ಚೆನ್ನಾಗಿ ತುಳಸಿ ಸಸಿಗಳೆಲ್ಲ ಬಂದಿತ್ತು. ಎರಡನ್ನು ನಾನು ಇಲ್ಲಿ ಈ ಪಾಟಿಗೆ ಹಾಕಿದ್ದೀನಿ. ಇವತ್ತು ತುಳಸಿ ಹಬ್ಬ ಆಗಿರೋದ್ರಿಂದ ತುಳಸಿ ಪೂಜೆಗೆ ಅಂತ ಇಲ್ಲಿ ತಂದಿಟ್ಟಿದ್ದೀನಿ. ಕೆಳಗಡೆ ಇರುವಂಥದ್ದು ಪೇಂಟ್ ಡಬ್ಬ, ಅದನ್ನ ಪೇಂಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ಗಿಡ ಹಾಕೋದಿಕ್ಕೆ ಅಂತ ಹೇಳ್ಬಿಟ್ಟು. ಇವಾಗ ಈ ನೆಲ್ಲಿಟೊಂಗೆನ ಹಾಕಬೇಕು. ಹೆಚ್ಚಾಗಿ ನಾನು ತುಳಸಿ ಹಬ್ಬದ ಸಮಯದಲ್ಲಿ ಹೊಸ ಗಿಡವನ್ನೇ ನೆಟ್ಟಿರ್ತೀನಿ. ಒಂದು ಎರಡು ಮೂರು ತಿಂಗಳ ಮುಂಚೆನೇ ನೆಟ್ಟಿಟ್ಬಿಟ್ಟಿರ್ತೀನಿ. ಇವತ್ತು ತುಳಸಿ ಮದುವೆ ಆಗಿರೋದ್ರಿಂದ ತುಳಸಿಯ ಜೊತೆಯಲ್ಲಿ ಕೃಷ್ಣನ ವಿಗ್ರಹ ಇಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಪುಟಾಣಿ ವಿಗ್ರಹ ಇದು, ಆದರೆ ಬಾಲಕೃಷ್ಣ ಅಲ್ಲ, ದೊಡ್ಡ ಕೃಷ್ಣನೇ ಇಡ್ತಾ ಇದ್ದೀನಿ ಇಲ್ಲಿ ಎರಡು ತುಳಸಿ ಗಿಡದ ಮಧ್ಯದಲ್ಲಿ. ತುಳಸಿ ಗಿಡವನ್ನು ಎರಡು ದಿವಸ ಮುಂಚೆ ಅಷ್ಟೇ ಈ ಪಾಟಿಗೆ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗಿಡ ಅಂತೇಳಿ. ಇವಾಗ ಬೆಳಿಗ್ಗೆ ಎಂಟು ಗಂಟೆ ಆಗ್ತಾ ಇದೆ. ಹಸ್ಬೆಂಡ್ ಇಲ್ಲಿ ತುಳಸಿ ಪೂಜೆ ಮಾಡ್ತಾ ಇದ್ದಾರೆ.
ರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ತುಳಸಿ ಪಾಟಿಗೆ ಸೀರೆ ಉಡ್ಸಿದ್ದೀನಿ. ಪಾಟ್ ಚಿಕ್ಕದಾಗಿರೋದ್ರಿಂದ ಅಷ್ಟು ಏನು ಇದಾಗಿ ಬಂದಿಲ್ಲ. ಬ್ಲೌಸ್ ಪೀಸಲ್ಲೇ ಬೇಕಾದರೂ ಮಾಡ್ಬೋದಿತ್ತು, ಆದರೆ ಕೆಳಗಡೆ ಕೂಡ ಒಂದು ಪಾಟ್ ಇತ್ತಲ್ವ, ಅದು ಕೂಡ ಕಾಣಿಸಿದ್ರೆ ಚೆನ್ನಾಗಿ ಕಾಣಿಸಲ್ಲ ಅಂತೇಳಿ ಈ ಥರ ಸೀರೆ ಉಡ್ಸಿದ್ದೀನಿ. ಲಾಸ್ಟ್ ಇಯರೆಲ್ಲ ಆದರೆ ಟಿಪಾಯಿ ಇಟ್ಟಿದ್ದೆ, ಅವಾಗ ಇನ್ನೂ ಅಗಲಾಗಿ ಇನ್ನೂ ಚೆನ್ನಾಗಿ ನೆರಿಗೆ ಎಲ್ಲ ಕಾಣಿಸ್ತಾ ಇತ್ತು. ಇವಾಗ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಈಗ ಆ ಕಡೆ ಈ ಕಡೆ ಎರಡು ಪಾಟಲ್ಲಿ ಮಣ್ಣು ಹಾಕಿಟ್ಬಿಟ್ಟು ಅದರಲ್ಲಿ ಕಬ್ಬನ್ನು ಹುಗಿತಾ ಇದ್ದೀನಿ, ಮಂಟಪ ಮಾಡೋಣ ಅಂತೇಳಿ. ನಮ್ಮ ಕಡೆ ಎಲ್ಲ ತುಳಸಿ ಮದುವೆ ದಿವಸ ಕಬ್ಬನ್ನು ಹಾಕುವಂಥ ಒಂದು ರೂಢಿ ಇದೆ, ಅದಕ್ಕೋಸ್ಕರ ಇಲ್ಲಿ ಕಬ್ಬನ್ನು ಈ ರೀತಿ ಇಡ್ತಾ ಇದ್ದೀನಿ. ಮದುವೆ ಅಂದಮೇಲೆ ಮಂಟಪ ರೆಡಿ ಮಾಡಬೇಕಲ್ವಾ, ಅದಕ್ಕೋಸ್ಕರ ಎರಡು ಪಾಟಲ್ಲೂ ಕಬ್ಬಿಟ್ಬಿಟ್ಟು ಆ ಕಡೆ ಈ ಕಡೆ ದಾರ ಕಟ್ಟಿದ್ದೀನಿ. ಈಗ ಅದಕ್ಕೆ ಮಾವಿನ ಎಲೆ ಎಲ್ಲ ಹಾಕ್ಬಿಟ್ಟು ತೋರಣ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾವಿನ ಎಲೆ ಹೂವೆಲ್ಲ ಹಾಕ್ಬಿಟ್ಟು ಮಂಟಪನ ಚೆನ್ನಾಗಿ ರೆಡಿ ಮಾಡೋಣ ಅಂತೇಳಿ. ಊರಲ್ಲೆಲ್ಲ ಹಾಗೆ ಮಾಡ್ತಾರೆ, ತುಂಬ ಚೆನ್ನಾಗಿ ಮಂಟಪ ರೆಡಿ ಮಾಡ್ತಾರೆ. ಮಹಾವಿಷ್ಣುವಿನ ಜೊತೆ ತುಳಸಿಯ ವಿವಾಹ ಅಲ್ವಾ. ಇವಾಗ ನನಗೆ ಹೆಲ್ಪ್ ಮಾಡೋದಕ್ಕೆ ಅಂತ ಖುಷಿ ಕೂಡ ಬಂದಳು. ಮೇಲ್ಗಡೆ ಮಾವಿನ ಎಲೆ ಎಲ್ಲ ಹಾಕಿ ನಾನು ತೋರಣ ರೆಡಿ ಮಾಡಿದೆ, ಕೆಳಗಡೆ ಅವಳು ಮಾಡ್ತಾ ಇದ್ದಾಳೆ ಇಲ್ಲಿ.
ತುಂಬ ಸುಲಭ ಇದನ್ನ ಮಾಡೋದು. ಹಾಗೆ ಇದಕ್ಕೆ ಹೂ ಕೂಡ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ಮಾವಿನ ಎಲೆಗೆ. ಹಾಗೆ ಮಾವಿನ ಎಲೆಗೆ ಹೂವು ಹಾಕ್ತಾ ಇದ್ದೀನಿ. ದಾರದಿಂದನೂ ಸುರಿದು ಹಾಕ್ಬೋದು, ಸುಮ್ಮನೆ ಅದೆಲ್ಲ ಬೇಡ ಅಂತೇಳ್ಬಿಟ್ಟು ಹಾಗೆಯೇ ಇಲ್ಲಿ ನೋಡಿ ಹೂವನ್ನು ಹಾಕ್ತಾ ಇದ್ದೀನಿ ಮಾವಿನ ಎಲೆಗೆ. ದಾರ ಸೂಜಿ ಏನೂ ಕೂಡ ಬಳಸಿಲ್ಲ, ಹಾಗೇನೆ ಮಾಡಿರುವಂಥದ್ದು. ಮೊದಲು ಒಂದು ದಾರ ಕಟ್ಕೊಂಡ್ಮೇಲೆ ಆಮೇಲೆ ಮಾವಿನ ಎಲೆ ಹೂವು ಇದು ಯಾವುದಕ್ಕೂ ಕೂಡ ದಾರ ಬಳಸಿಲ್ಲ. ಇವಾಗ ತುಳಸಿ ಪೂಜೆಗೆ ನೈವೇದ್ಯಕ್ಕೆ ಅವಲಕ್ಕಿ ಮನೋಹರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಅವಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಹಾಕ್ಕೊಂಡ್ಬಿಟ್ಟು ಮೊದಲು ಚೆನ್ನಾಗಿ ಅದನ್ನು ಹುರ್ಕೊಳ್ತೀನಿ. ಇದು ಗರಿ ಗರಿ ಆಗಬೇಕು, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹೆಚ್ಚಾಗಿ ತುಳಸಿ ಹಬ್ಬದಲ್ಲಿ ಅವಲಕ್ಕಿಯನ್ನೇ ಮಾಡೋದಲ್ವ ನಮ್ಮ ಕಡೆ ಎಲ್ಲ ಹೇಳ್ತಾರೆ, ಅವಲಕ್ಕಿ ಕಾಯಿ ಪಾಕ ಗೋವಿಂದ ಅಂತೇಳಿ ಲಾಸ್ಟಲ್ಲಿ ಪೂಜೆ ಮುಗಿಯುವಾಗ ಅವಲಕ್ಕಿನೇ ವಿಶೇಷ ತುಳಸಿ ಹಬ್ಬಕ್ಕೆ. ಅದಕ್ಕೋಸ್ಕರ ಅವಲಕ್ಕಿ ಮಾಡ್ತಾ ಇದ್ದೀನಿ, ಅವಲಕ್ಕಿ ಮನೋಹರ. ಇದನ್ನ ಜಾಸ್ತಿ ದಿವಸ ಕೂಡ ಇಟ್ಕೊಂಡು ತಿನ್ಬೋದು. ಅವತ್ತು ಮಾಡಿದ್ದು ಅವತ್ತೇ ಖಾಲಿ ಮಾಡಬೇಕಂತನೂ ಇಲ್ಲ. ಹದಿನೈದು ದಿನಗಳ ಕಾಲ ಕೂಡ ಇದನ್ನ ಇಟ್ಕೊಂಡ್ರು ಕೂಡ ಕೆಡೋದಿಲ್ಲ, ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇನ್ನು ಚೆನ್ನಾಗಿ ಹುರ್ಕೋಬೇಕು. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗತ್ತೆ, ಇಲ್ಲಾಂದರೆ ಬೇಗ ಅವಲಕ್ಕಿ ಕೆಂಪಾಗಿಬಿಡತ್ತೆ, ಆವಾಗ ಚೆನ್ನಾಗಿರಲ್ಲ. ಅದು ಚೆನ್ನಾಗಿ ಗರಿ ಗರಿಯಾಗಿ ಬರಬೇಕು, ಆವಾಗ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಮತ್ತು ಅದು ಆರಬೇಕು, ಬಿಸಿ ಬಿಸಿ ಇರಬಾರ್ದು. ನಾವು ಚೆನ್ನಾಗಿ ಹುರ್ಕೊಂಬಿಟ್ಟು ಅದು ಎತ್ತಿಟ್ಬಿಟ್ರೆ ಅದು ಚೆನ್ನಾಗಿ ಆರ್ಕೊಂಡಿರತ್ತೆ, ಆಮೇಲೆ ಚೆನ್ನಾಗಿರುತ್ತೆ ಅದು. ಇಲ್ಲ ಅಂತಂದರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ ಗಡಿಬಿಡಿಯಲ್ಲೆಲ್ಲ ಮಾಡಿದಾಗ. ಇವಾಗ ಸ್ವಲ್ಪ ಗಡಿಬಿಡಿನೇ ಆಗ್ತಾಯಿದೆ. ತುಳಸಿ ಪೂಜೆ ದಿನ ನಾವು ಬೆಳಿಗ್ಗೆ ಒಂದು ಸರಿ ತುಳಸಿನ ಪೂಜೆ ಮಾಡಿರ್ತೀವಿ, ಮತ್ತು ಮುಸ್ಸಂಜೆ ಟೈಮಲ್ಲಿ ಪೂಜೆ ಮಾಡ್ತೀವಿ. ಇವಾಗ ನಾನು ತಲೆ ಸ್ನಾನ ಎಲ್ಲ ಮಾಡಿ ರೆಡಿಯಾಗಿದ್ದೀನಿ. ಸೀರೆ ಎಲ್ಲ ಉಟ್ಬಿಟ್ಟು ಪ್ರಸಾದ ಎಲ್ಲ ರೆಡಿ ಮಾಡೋಣ ಅಂಥೇಳಿ. ಈ ಸಾರಿ ನಿಮಗೆ ತೋರಿಸಿದ್ದೆ ಅಲ್ವಾ, ಇದು ಕಾಶಿಗೆ ಹೋದಾಗ ಅಪ್ಪ ಅಮ್ಮ ತೊಗೊಂಡು ಬಂದಿರುವಂಥ ಸಾರಿ. ಫಸ್ಟ್ ಟೈಮ್ ಇದನ್ನ ಉಡ್ತಾ ಇದ್ದೀನಿ. ಹಾಗೆ ನಮ್ಮನೆಯಲ್ಲೇ ಆಗಿರುವಂಥ ಗುಲಾಬಿ ಹೂಗಳು ನಾನು ಸುಡ್ಕೊಂಡಿರುವಂಥದ್ದು. ಪೂಜೆ ಮಾಡೋದಕ್ಕೆ ಅಂತೇಳಿ ಹಸ್ಬೆಂಡ್ ಸ್ನಾನಕ್ಕೆ ಹೋಗಿದ್ದಾರೆ. ಅವರು ಬರೋವರೆಗೆ ನಾನು ಪಟಾಪಟ್ ಅಂತೇಳಿ ಅವಲಕ್ಕಿ ಮನೋಹರನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಚೆನ್ನಾಗಿ ಹುರ್ಕೊಂಡಿದ್ದೆಲ್ಲ ಆಯಿತು. ಅವಲಕ್ಕಿ ಮನೋಹರ ಮಾಡೋದಕ್ಕೆ ಅಂತೇಳಿ ಒಂದು ಕಡೆಯಷ್ಟು ಕಾಯನ್ನು ಹೆರಿದಿಟ್ಕೊಂಡಿದ್ದೀನಿ. ಹಸಿ ಕಾಯಿ ತುರಿಬೇಕಾಗತ್ತೆ, ಅದಕ್ಕೋಸ್ಕರ ನೋಡಿ ಇಲ್ಲಿ
ಕಾಯಿ ಮತ್ತು ಏಲಕ್ಕಿ ಇಟ್ಕೊಂಡಿದ್ದೀನಿ. ಎರಡು ಏಲಕ್ಕಿ, ಅರ್ಧ ಕಡಿಯಷ್ಟು ತೆಂಗಿನಕಾಯಿ ತುರಿನ ಇಟ್ಕೊಂಡಿದ್ದೀನಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ದಿನ ಇಟ್ಕೋಬೋದು ಇದನ್ನು, ತುಂಬ ದಿನ ಇಟ್ಕೊಂಡು ತಿನ್ಬೋದು.
ಹೊರಗಡೆ ಎಲ್ಲ ಜೋರಾಗಿ ಪಟಾಕಿ ಸೌಂಡ್ ಬರ್ತಾ ಇದೆ. ನಾವು ಕೂಡ ಪಟಾಕಿಯನ್ನು ಹೊಡಿಬೇಕು. ನಾವು ಒಂದಿಷ್ಟು ತಂದು ಇಟ್ಕೊಂಡಿದ್ದೀವಿ. ಮಳೆ ಕೂಡ ಬರೋ ಥರ ಆಗಿದೆ, ಗೊತ್ತಿಲ್ಲ ಏನಾಗುತ್ತೋ ಅಂತ. ದೀಪಾವಳಿ ಲಾಸ್ಟ್ ದಿವಸ ನಮಗೆ ಪಟಾಕಿ ಹೊಡೆಯೋಕ್ಕೆ ಆಗಿಲ್ಲ, ಜೋರಾಗಿ ಮಳೆ ಬಂದುಬಿಡ್ತು. ಆಮೇಲೆ ಸುಮ್ಮನಾಗ್ಬಿಟ್ವಿ. ಮೊದಲನೇ ದಿನ ಲಕ್ಷ್ಮೀ ಪೂಜೆ ಅಂತ ಹೇಳ್ಬಿಟ್ಟು ನಾವು ಮನೆಗೆ ಬರೋವರೆಗೆ ಲೇಟ್ ಆಯಿತು. ಅವತ್ತು ಕೂಡ ಹೊಡೋಕ್ಕಾಗಿಲ್ಲ. ಒಂದು ದಿವಸ ಮಾತ್ರ ನಾವು ಪಟಾಕಿಯನ್ನೆಲ್ಲ ಹಚ್ಚಿದ್ದು. ಮತ್ತು ಸೌಂಡ್ ಬರೋ ಥರದ್ದೆಲ್ಲ ತೊಗೊಂಡು ಬಂದಿರಲಿಲ್ಲ ನಾವು. ಇವಾಗ ಅವಲಕ್ಕಿನ ಎತ್ತಿಟ್ಕೊಳ್ತೀನಿ. ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಒಂದು ಪ್ಲೇಟಲ್ಲಿ ಇಟ್ಕೊಳ್ತೀನಿ. ಅದು ಬಿಸಿ ಅಂಶ ಎಲ್ಲ ಹೋಗಬೇಕು, ಆರಬೇಕಾಗತ್ತೆ. ಅದಕ್ಕೋಸ್ಕರ ಪ್ಲೇಟಲ್ಲಿ ಹರಡಿಟ್ಕೊಂಡ್ಬಿಡ್ತೀನಿ, ಬೇಗ ಆರುತ್ತೆ. ಗರಿ ಗರಿ ಇಲ್ಲ ಅಂದರೆ ಆಗೋದಿಲ್ಲ ಅದು. ಯಾಕೆಂದರೆ ನಾವು ಕಾಯಿ ಬೆಲ್ಲ ಎಲ್ಲ ಹಾಕಿ ಮಾಡ್ತೀವಲ್ಲ, ಆವಾಗ ಅದು ಮೆತ್ತಗಾಗ್ಬಿಡತ್ತೆ. ಒಂದು ಮಿಕ್ಸಿ ಜಾರ್ ತಕ್ಕೊಂಡು ಅದರಲ್ಲಿ ಎರಡು ಏಲಕ್ಕಿ ಹಾಗೆ ಕಾಯಿ ತುರಿ ಹಾಕ್ಕೊಂಬಿಟ್ಟು ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಳ್ತೀನಿ. ಅವಲಕ್ಕಿಯನ್ನು ಎತ್ತಿಟ್ಕೊಂಡ್ಮೇಲೆ ಅದೇ ಕಡಾಯಿಯಲ್ಲಿ ಎರಡು ಚಮಚದಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಆ ತುಪ್ಪಕ್ಕೆ ಗೋಡಂಬಿಯನ್ನು ಹಾಕ್ಕೊಂಡ್ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ಗೋಡಂಬಿ ಕಲರ್ ಚೇಂಜ್ ಆಗಬೇಕು, ಕಂದು ಬಣ್ಣಕ್ಕೆ ತಿರುಗಬೇಕು, ಅಲ್ಲಿಯವರೆಗೆ ಅದನ್ನು ನಾವು ಹುರ್ಕೋಬೇಕು. ಈಗ ಇದಕ್ಕೆ ಕಾಯಿ ತುರಿ ಮತ್ತು ಏಲಕ್ಕಿ ಹಾಕ್ಕೊಂಡಿದ್ನಲ್ಲ, ಅದು ಎಲ್ಲ ಆಗಿದೆ, ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಹಾಲು ಹಾಕೊಂಡು ಫ್ರಿಜ್ಜಲ್ಲಿ ನೋಡಿ. ಇವಾಗ ತುಪ್ಪ, ಗೋಡಂಬಿ, ಕಾಯಿ, ಏಲಕ್ಕಿ ಎಲ್ಲ ಹಾಕ್ಕೊಂಡಿದ್ದಾಗಿದೆ. ಸ್ವಲ್ಪ ಇದಕ್ಕೆ ಹುರ್ಕೊಂಡ್ಬಿಟ್ಟಿದ್ದಕ್ಕೆ ಬೆಲ್ಲ ಸೇರಿಸ್ಕೊಳ್ಳೋಣ. ಇವಾಗ ಚಳಿಗಾಲ ಸ್ಟಾರ್ಟ್ ಆಗುವಂಥ ಟೈಮಲ್ಲೂ ಕೂಡ ಮಳೆ ಸುರಿತಾನೇ ಇದೆ. ಒಂಥರ ಹವಾಮಾನ ಸರಿ ಇಲ್ಲ ಅನ್ನೋದು ಯಾರು ನೋಡಿದ್ರೂ ಹುಷಾರಿಲ್ಲ. ಇವಾಗ ಎಲ್ಲಿ ನೋಡಿದ್ರು ಕೋಲ್ಡ್ ಆಗಿದೆ, ಕೆಮ್ಮು ಅಂತ ಹೇಳುವವರೇ ಯಾರು ನೋಡಿದ್ರು ಕೂಡ. ನಮ್ಮನೇಲೂ ಕೂಡ ಮಕ್ಕಳಿಗೆ ಕೆಮ್ಮು ಆಗಿದೆ. ಕಷಾಯ ಮಾಡಬೇಕು, ಹಾಗೆ ಅರಿಶಿನ ಕಾಫಿ ಕೂಡ ಮಾಡಿಕೊಡ್ಬೇಕು ಬೇಗ ಕಡಿಮೆ ಆಗೋದಕ್ಕೆ. ಹವಾಮಾನ ಸರಿ ಇಲ್ಲ ಅಂದ ತಕ್ಷಣ ಹುಷಾರು ತಪ್ಪಿಡ್ತಾರೆ. ಅದರೊಳಗೂ ಸ್ಕೂಲಿಗೆ ಹೋಗೋ ಮಕ್ಕಳಿಗಂತೂ ಒಬ್ಬರಿಂದ ಒಬ್ಬರಿಗೆ ಬಂದುಬಿಡತ್ತೆ. ಯಾರಿಗಾದ್ರೂ ಒಬ್ರಿಗೆ ಬಂದರೆ ಸಾಕು, ಇಡೀ ಸ್ಕೂಲಿಗೆ ಬಂದಂಗೆ ಅದು. ಆಮೇಲೆ ಇವಾಗ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ನಾವು ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕು, ಎಷ್ಟು ಮಾಡ್ತೀವಿ ಅದ್ರ ಮೇಲೆ.
ಹಾಗೆ Gayatri Hobbies ಲ್ಲಿ ಗಾರ್ಡನ್ ಕಾಂಪಿಟೇಷನ್ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಆವಾಗ ಜೋರಾಗಿ ಮಳೆ ಆಗಿರೋದ್ರಿಂದ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಎಲ್ಲರ ಮನೆ ಗಿಡ ಚೆನ್ನಾಗಿರಲಿಲ್ಲ ನೋಡೋದಕ್ಕೆ, ಹಾಗೆಯೇ ರೀಪಾಟ್ ಎಲ್ಲ ಮಾಡ್ಕೊಂಡಿರ್ತಾರೆ ಬೇಡ ಅಂತೇಳಿ. ಇವಾಗ ಚೆನ್ನಾಗಿ ಹೂವಾಗುವಂಥ ಸಮಯ, ಅದಕ್ಕೋಸ್ಕರ ಯಾರೆಲ್ಲ ಗಾರ್ಡನ್ ಕಾಂಪಿಟೇಷನಲ್ಲಿ ಭಾಗವಹಿಸಬೇಕು ಅಂದ್ಕೊಂಡಿದ್ದೀರೋ ಅವರು ನಿಮ್ಮ ವಿಡಿಯೋಗಳನ್ನು ಕಳಿಸ್ಕೊಡಿ ನನಗೆ. ಇವಾಗ ಬೆಲ್ಲ ಹಾಕಿದ ಮೇಲೆ ಮತ್ತೆ ಪುನಃ ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕಾಯಿ, ಬೆಲ್ಲ, ತುಪ್ಪ, ಏಲಕ್ಕಿ ಇವೆಲ್ಲ ಸೇರಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಕೂಡ ಹಾಕ್ಕೋಬೇಕು, ಒಂದೆರಡು ಚಿಟಿಕಿ ಆಗುವಷ್ಟು, ಒಳ್ಳೆ ಟೇಸ್ಟ್ ಕೊಡೋದಕ್ಕೆ ಅಂತೇಳಿ. ಹಾಗೆ ಈ ಕಡೆ ಬಿಳೆ ಎಳ್ಳನ್ನು ಹುರ್ಕೊಂಬಿಡ್ತೀನಿ. ನಾನು ದೊಡ್ಡ ಚಮಚದಲ್ಲಿ ನಾಲ್ಕರಿಂದ ಐದು ಚಮಚ ಆಗುವಷ್ಟು ಬಿಳೆ ಎಳ್ಳನ್ನು ತಗೊಳ್ತಾ ಇದ್ದೀನಿ. ಬಿಳೆ ಎಳ್ಳನ್ನು ಕೂಡ ಚೆನ್ನಾಗಿ ಹುರ್ಕೊಂಬಿಟ್ಟು ಆನಂತರ ಈ ಬೆಲ್ಲ ಪಾಕ ಮಾಡೋಕ್ಕೆ ಇಟ್ಕೊಂಡಿರ್ತೀವಲ್ಲ ಕಾಯಿ ಬೆಲ್ಲ, ಅದಕ್ಕೆ ಸೇರಿಸ್ಕೋಬೇಕು. ಒಳ್ಳೆ ಟೇಸ್ಟಿಯಾಗಿರುತ್ತೆ, ಎಳ್ಳೆಲ್ಲ ಬಾಯಿಗೆ ಸಿಗ್ತಾ ಇರುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ನಾ ಇಲ್ಲಿ ಕಬ್ಬಿಣದ ಸೌಟಲ್ಲಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ ಹುರ್ಕೊಳ್ಳೋದಕ್ಕೆ. ಎಣ್ಣೆ ಏನು ಹಾಕ್ಕೊಳ್ಳೋದಿಲ್ಲ, ಎಣ್ಣೆ ಎಲ್ಲ ಹಾಕದೇನೆ ಹಾಗೆ ಡ್ರೈ ಆಗಿ ಇದನ್ನು ಹುರ್ಕೊಳ್ಳುವಂಥದ್ದು. ಹಾಗೆಯೇ ಇದು ಸಿಹಿ ಬೆಲ್ಲ ಹಾಕಿ ಮಾಡೋದಾಗಿರೋದ್ರಿಂದ ಜಾಯಿಕಾಯಿ ಕೂಡ ಹಾಕ್ಕೋಬೋದು, ಏಲಕ್ಕಿ ಬದಲು ಜಾಯಿಕಾಯಿ ಸೇರಿಸ್ಕೋಬೋದು, ಅದು ಕೂಡ ಟೇಸ್ಟಿಯಾಗಿಯೇ ಇರುತ್ತೆ. ನಾನಿವಾಗ ಎರಡು ಏಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಎಳ್ಳು ಕೂಡ ಪಟ ಪಟ ಅಂತ ಸಿಡಿಯೋದಕ್ಕೆ ಸ್ಟಾರ್ಟ್ ಆಯಿತು. ಎಳ್ಳು ಬೇಗ ಸಿಡಿಯೋದಕ್ಕೆ ಸ್ಟಾರ್ಟ್ ಆಗಿಬಿಡತ್ತೆ. ಇವಾಗ ಇಲ್ಲಿ ಚೆನ್ನಾಗಿ ಕುದಿಯೋದಕ್ಕೆ ಕೂಡ ಸ್ಟಾರ್ಟ್ ಆಯಿತು. ಕಾಯಿ ಬೆಲ್ಲ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಇವಾಗ ಎರಡೇ ಎರಡು ಕಾಳಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೀಗ ಹುರಿದಿಟ್ಕೊಂಡಂಥ ಬಿಳೆ ಎಳ್ಳನ್ನು ಕೂಡ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಎಲ್ಲವನ್ನು ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಉರಿ ತೆಕ್ಕೊಂಬಿಟ್ಟಿದ್ದೀನಿ. ಎಳ್ಳು ಹಾಕುವಾಗ ಉರಿ ತೆಕ್ಕೊಂಡೆ. ಇವಾಗ ಒಂದು ರೌಂಡ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ಹುರಿದಿಟ್ಕೊಂಡಂಥ ಅವಲಕ್ಕಿಯನ್ನು ಕೊನೆಯಲ್ಲಿ ಸೇರಿಸ್ಕೊಂಬಿಟ್ರೆ ಆಯಿತು. ಅವಲಕ್ಕಿಯನ್ನು ಸೇರಿಸಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಕೊಟ್ಬಿಟ್ರೆ ಒಳ್ಳೆ ಟೇಸ್ಟಿಯಾದಂಥ ಅವಲಕ್ಕಿ ಮನೋಹರ ರೆಡಿ ಆಗುತ್ತೆ ನೈವೇದ್ಯಕ್ಕೆ. ತಿನ್ನೋದಕ್ಕೂ ಕೂಡ ಸಖತ್ತಾಗಿರುತ್ತೆ. ಟೀ ಕಾಫಿ ಜೊತೆ ಎಲ್ಲ ತಿನ್ಬೋದು ಇದನ್ನ. ಈಗ ಚೆನ್ನಾಗಿ ಒಂದು ರೌಂಡ್ ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಸಿಹಿ ಪ್ರಿಯರಿಗೆ ತುಂಬ ಇಷ್ಟ ಆಗುತ್ತೆ ಇದು, ಖಾರ ಖಾರ ಬೇಕು ಅನ್ನೋರಿಗಲ್ಲ.
ನಮ್ಮ ಅವಲಕ್ಕಿ ಮನೋಹರ ರೆಡಿಯಾಗಿದೆ.
ಈ ಅವಲಕ್ಕಿಯಲ್ಲಿ ಕಾಯಿ ಜೊತೆಗೆ ಗೋಡಂಬಿ ಹಾಗೆಯೇ ಎಳ್ಳು ಎಲ್ಲ ಬಾಯಿ ಸಿಗ್ತಾ ಇರುತ್ತೆ, ಸಖತ್ತಾಗಿರುತ್ತೆ. ಹಾಗೆ ಏಲಕ್ಕಿ ಪರಿಮಳ ಕೂಡ ಇರುತ್ತೆ. ನೆಲ್ಲಿಕಾಯಿ ಆರತಿ ಮಾಡೋದಕ್ಕೆ ಅಂತೇಳಿ ಇಲ್ಲಿ ನಾನು ನೆಲ್ಲಿಕಾಯಿ ಮೇಲ್ಭಾಗವನ್ನು ಈ ರೀತಿ ಕಟ್ ಮಾಡಿಕೊಂಡು ಸ್ವಲ್ಪ ಗುಂಡಿ ಥರ ಮಾಡ್ಕೊಳ್ತಾ ಇದ್ದೀನಿ, ಅದರೊಳಗೆ ಹೂಬತ್ತಿಯನ್ನು ಇಡೋದಕ್ಕೆ ಅಂತೇಳಿ. ಇಲ್ಲಾಂದರೆ ನಿಲ್ಲಿಸೋದಕ್ಕಾಗಲ್ಲ. ಸ್ವಲ್ಪ ಗುಂಡಿ ಐದು ನೆಲ್ಲಿಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಇಲ್ಲಿ ತುಳಸಿ ಮದುವೆಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಹೂವಿನ ಹಾರ ಎಲ್ಲ ಹಾಕಿಬಿಟ್ಟು, ಹಾಗೆಯೇ ಮಂಟಪ ಕೂಡ ನೋಡಿ ಇವಾಗ ಹೇಗೆ ರೆಡಿ ಆಗಿದೆ ಅಂತೇಳಿ. ಇಲ್ಲೂ ಕೂಡ ಹಾರ ಹಾಕಿದ್ದೀನಿ. ಕೆಳಗಡೆ ತೋರಣ ಎಲ್ಲ ಕಬ್ಬಿಗೆ ಕಟ್ಟಿದ್ದಾಗಿದೆ. ಕಬ್ಬು ಕೂಡ ಗಟ್ಟಿಯಾಗಿ ನಿಂತ್ಕೋಬೇಕು ಅಂತೇಳಿ ಪಾಟಲ್ಲಿ ಎರಡು ಕಲ್ಲು ಕೂಡ ಇಟ್ಟಿದ್ದೀನಿ. ಬರೀ ಮಣ್ಣಲ್ಲಿ ಕಬ್ಬು ಅಷ್ಟು ಗಟ್ಟಿಯಾಗಿ ನಿಂತ್ಕೋತಾ ಇರಲಿಲ್ಲ, ಅದಕ್ಕಾಗಿ ಎರಡೆರಡು ಕಲ್ಲು ಕೂಡ ಕೆಳಗಡೆ ಕೊಟ್ಟು ಅದರಲ್ಲೂ ಕೂಡ ಮಾವಿನ ಎಲೆಗಳನ್ನೆಲ್ಲ ಹಾಕಿಟ್ಟಿದ್ದೀನಿ. ಹಾಗೆ ಒಂದು ಪುಟಾಣಿ ರಂಗೋಲಿ ಹಾಕಿದ್ದಾಗಿದೆ, ಹಣ್ಣುಗಳನ್ನೆಲ್ಲ ಜೋಡಿಸಿಟ್ಟಾಗಿದೆ, ಅವಲಕ್ಕಿ ಇದೆಲ್ಲ.
ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ. ಅಲ್ಲಿ ಹಾಕೋದೆ. ಶ್ರೀರಾಮ ಜಯ ರಾಮ ಜಯ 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 ರಾಮ ಜಯ ಜಯ ರಾಮ. ಜಯ ಜಯ ರಾಮ, ಶ್ರೀರಾಮ ಜಯ ರಾಮ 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 ಜಯ ಜಯ ರಾಮ, ಶ್ರೀರಾಮ ಜಯ ರಾಮ.
ಹಾಗೆ ಪಕ್ಕದ ಮನೆಯವರು ಕುಂಕುಮ ಕರೆದಿದ್ರು, ಕುಂಕುಮಕ್ಕೆ ಹೋಗಿದ್ದೆ, ನಾನು ಕೂಡ ಕುಂಕುಮ ಕೊಟ್ಟೆ. ನಾನಿವತ್ತು ದೀಪ ಕೊಟ್ಟಿದ್ದೆ ಕುಂಕುಮಕ್ಕೆ, ಯಾಕೆ ಅಂತಂದರೆ ಕಾರ್ತಿಕ್ ಮಾಸ ಅಲ್ವಾ, ತುಂಬ ಒಳ್ಳೆಯದು, ದೀಪ ಹಚ್ಚುತ್ತಾರೆ ಎಲ್ಲರ ಮನೆಯಲ್ಲೂ, ಅದಕ್ಕೋಸ್ಕರ. ಪುಷ್ಕರಾದ್ಯಾನಿ ತೀರ್ಥಾನಿ ಗಂಗಾದ್ಯಾ ಸರಿತಸ್ತಥಾ ವಾಸುದೇವಾದಯೋ ದೇವಾ ವಸಂತಿ ತುಳಸೀವನೆ. ತುಳಸೀ ಕಾನನಂ ಯತ್ರ ಯತ್ರ ಪದ್ಮವನಾನಿ ಚ ವಸಂತಿ ವೈಷ್ಣವ ಯತ್ರ ತತ್ರ ಸನ್ನಿಹಿತೋ ಹರಿ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಗ್ರೆ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ. ತುಳಸಿ ಶ್ರೀಸಖಿ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದನ್ನುತ್ಯೇ ನಾರಾಯಣ ಮನಪ್ರಿಯೇ. ಪ್ರತಿ ಶನಿವಾರ ತುಳಸಿ ಪೂಜೆ ಮಾಡುವಾಗ ಈ ಶ್ಲೋಕವನ್ನು ಹೇಳಿದ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಸುಮಂಗಲಿಯರು ಈ ಶ್ಲೋಕಗಳನ್ನು ಹೇಳೋದ್ರಿಂದ ಅವರ ಅರಿಶಿನ ಕುಂಕುಮ ಮಾಂಗಲ್ಯ ಭಾಗ್ಯ ಗಟ್ಟಿಯಾಗಿರುತ್ತೆ ಅಂತ ಹೇಳ್ತಾರೆ. ಪತಿಯ ಆಯಸ್ಸು ವೃದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.